ಕುಂಟೆಗಳಲ್ಲಿ ಕೆರೆಗಳಲ್ಲಿ ಮೀನು ಸಿಕ್ಕಲ್ವ ಹಿಡಿಯೋಕೆ? ನಮ್ಮ ತೊಟ್ಟಿನೇ ಬೇಕಾಗತ್ತೆ ಇದಕ್ಕೆ. ನೋಡಿ, ಇವತ್ತು ಬಂದು ನಮ್ಮ ತೊಟ್ಟಿಯಲ್ಲಿ ಸಿಗಾಕೊಂಡಿದೆ. Hello guys, welcome back to my channel. ಇವತ್ತು ನಾನು ಕೆಲಸ ಮುಗಿಸ್ಕೊಂಡು ಬೇಗನೆ ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ 4 ಗಂಟೆ ಆಗಿತ್ತು. ಹಾಗೆ ತೋಟ ಎಲ್ಲ ಒಂದು ರೌಂಡ್ ಹಾಕೊಂಬರೋಣ ಅಂತ ಹಂಗೆ ಹೋಗ್ತಾ ಇದ್ದೀನಿ. ಇವಾಗ ಡಿಸೆಂಬರ್ 30 ಇವತ್ತು. ಇನ್ನೇನು ಹೊಸ ವರ್ಷ ಬರೋದಕ್ಕೆ ಒಂದೇ ಒಂದು ದಿನ ಬಾಕಿ ಇದೆ. ನಾನಿವತ್ತು ನಮ್ಮ ತೋಟದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ಅಕ್ಕನಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ಇದೇ ಹುಳ್ಳಿಕಾಯಿ ನಾವೆಲ್ಲ ಒಣಸ್ಬಿಟ್ಟು ಚೆನ್ನಾಗಿ ಮತ್ತೆ ಇದರಿಂದಲೇ ನಾವು ಮತ್ತೆ ಬಿತ್ತನೆ ಮಾಡ್ತೀವಿ ಹುಳ್ಳಿ ಗಿಡನ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಹಾಗೇನೆ ನಮ್ಮ ಅಕ್ಕನ ನಮ್ಮ ತೋಟದಲ್ಲಿ ಒಂದು ಸ್ವಲ್ಪ ಬಿಟ್ಟಿರೋ ಹೂ ಗಿಡ ಎಲ್ಲ ಕಿತ್ಕೊ ಬಂದವಳೆ. ಏನು ಗಿಡ ಅಕ್ಕಯ್ಯ ಇದು?
ಕನಕಾಂಬರಿ ಹೂವು.
ಕನಕಾಂಬರಿ ಹೂವನ ಎಲ್ಲಿ ಉಣ್ಸಿ ತಗೊಂಡೋಗ್ಬಿಟ್ಟು ಇವಾಗ?
ಅಲ್ಲಿದ್ದೀನಿ.
ತೋಟ ಎಲ್ಲ ಉಣಾಕ್ಬಿಟ್ಟಿದ್ದೀಯಾ, ತಿರ್ಗಾ ಹೋಗ್ಬಿಟ್ಟು ಕಿತ್ಕೊ ಬಂದಿದ್ದೆ ಉಣಕ್ಕಂತ. ಬಿಡಿಸಿ ಬಿಡಿಸಿ ಎಲ್ಲಿ ಮುಡಿಸ್ತೀಯಾ? ಯಾವ ದೇವ್ರಿಗೆ ಇಕ್ಕಿದ್ಯಾ ಬಿಡಿಸಿ ಬಿಡಿಸಿ ಹೂವನ?
ದೇವ್ರಿಗೆಲ್ಲ ಹೊಸ ವರ್ಷ ಹಬ್ಬಕ್ಕೆ ಬರ್ತದೆ ಇದು, ಸಂಕ್ರಾಂತಿ ಹಬ್ಬಕ್ಕೆ.
ಸಂಕ್ರಾಂತಿ ಹಬ್ಬಕ್ಕ 3 ತಿಂಗಳಾಯ್ತು ಸಂಕ್ರಾಂತಿ ಹಬ್ಬ, ಇವಾಗೇ ನೀನು ತಗೊಂಡೋಗಿ ಉಣ್ತಾ ಇದೀಯಾ?
ಹೂವು ಬರ್ಬೇಕಲ್ಲ.
ಹೂವು ಇವಾಗೆಲ್ಲ ಬಿಟ್ಟೈತಲ್ಲ ಹೂವು, ತೋಟ ಎಲ್ಲ ಬರೀ ಹೂವನೇ ಇರೋದು.
ಈಗ ಸಿಕ್ಕಲ್ಲ.
ನೋಡು, ರೋಜಾ ಗಿಡ ಐತೆ, ಮತ್ತೆ ಚೆಂಡು ಹೂವು ಐತೆ ಆ ಕಡೆ. ಕಿತ್ಕೊಬಂದಿಕ್ಕೋ.
ಇವಾಗ ಡ್ರಮ್ಮ ಇದು ಬಿದ್ದೋಗ್ಯದ, ಎತ್ಕೊಂಡು ಬರ.
ಏನ್ ಬಿದ್ದೋಗ ಡ್ರಮ್ಮಾಗ?
ಡಬ್ಬ.
ಏನ್ ಡಬ್ಬ ಬಿದ್ದೋಗೈತೆ ಡ್ರಮ್ಮಾಗ? ಯಾರು ಬಿಸಾಕಿದ್ದು?
ಯಾರೋ ಬಿಸಾಕ್ಯಾರಪ್ಪ.
ಬನ್ನಿ, ಇವಾಗ ನಮ್ಮ ಅಕ್ಕನಿಗೆ ಏನೋ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತೆ. ಮೊನ್ನೆ ಸಾಟರ್ಡೆ ಒಂದೇ ಒಂದು ಹಣ್ಣಾಗಿತ್ತು ಪರಂಗಿಕಾಯಿ, ಇವಾಗ 3 ಹಣ್ಣಾಗಿದೆ. ನೀವು ನೋಡ್ಬೋದು ಇಲ್ಲಿ. ಇನ್ನೊಂದು 2 ಡೇಸ್ ಆದಮೇಲೆ ಮತ್ತೆ ಕಿತ್ಕೊಂಡು ತಿಂದ್ಬಿಡ್ತೀವಿ.
ಹಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ.
ಹೂ ಗಿಡ ಉಣ್ತಾ ಇದ್ವಿ, ಕನಕಾಂಬರ ಗಿಡ. ನಮ್ಮ ತೋಟದಲ್ಲಿ ಆಲ್ಮೋಸ್ಟ್ ಎಲ್ಲ ಹೂ ಗಿಡನೂ ನಮ್ಮ ಅಕ್ಕನೇ ಉಣಿರೋದು. ಬರೀ ಹೂ ಗಿಡನೇ ಅಂತಲ್ಲ, ಎಲ್ಲ ಥರ ತರಕಾರಿಗಳು ಮತ್ತು ಸೊಪ್ಪುಗಳು ಎಲ್ಲ ನಮ್ಮ ಅಕ್ಕನೇ ಬೆಳೆದಿರೋದು ನಮ್ಮ ತೋಟದಲ್ಲಿ. ನಮ್ಮ ಮನೆಗೆ ಆಲ್ಮೋಸ್ಟ್ ಎಲ್ಲ ತರಕಾರಿಗಳು ನಮ್ಮ ತೋಟದಿಂದನೇ ತೊಗೊತೀವಿ ನಾವು. ನಾವೆಲ್ಲೂ ಆಚೆ ಕಡೆ ಏನು ಕೊಂಡ್ಕೊಂಬರೋದಿಲ್ಲ. ಇವ್ರಿಗೆ ಆಲ್ಮೋಸ್ಟ್ ಒಂದು 60 ಮೇಲೆ ಆಗಿದೆ ಏಜು. ಆದರೂ ಈ ಏಜಲ್ಲಿ ಇವ್ರು ಇಷ್ಟೊಂದು ಕೆಲಸ ಮಾಡೋದಕ್ಕೆ ಕಾರಣ ಬಂದು ಅವ್ರ ಅಪ್ಪ ಅಮ್ಮ ಆ ಕಾಲದಲ್ಲಿ ಇವ್ರಿಗೆ ಕೊಟ್ಟಿರುವಂತಹ ಊಟ, ಆ ಊಟದಲ್ಲಿರುವಂಥ ಪೌಷ್ಟಿಕಾಂಶಗಳು. ಆ ಕಾಲದಲ್ಲಿ ರಾಗಿ ಆಗಲಿ, ಅಕ್ಕಿ ಆಗಲಿ, ತರಕಾರಿ ಆಗಲಿ, ಯಾವುದೇ ಒಂದು ಪದಾರ್ಥಕ್ಕೆ ಯಾರೂ ರಾಸಾಯನಿಕ ಗೊಬ್ಬರನ ಹಾಕ್ತಾ ಇರಲಿಲ್ಲ. ಆವಾಗಿನ ಕಾಲದಲ್ಲಿ ಅಷ್ಟೊಂದು ಪೌಷ್ಟಿಕಾಂಶ ಇದ್ದಂಥ ಊಟ ಸಿಗ್ತಾ ಇತ್ತು ನಮಗೆ. ಆದರೆ ಇವಾಗಿನ ಫುಡ್ಡಲ್ಲಂತೂ ಏನು ಪೌಷ್ಟಿಕಾಂಶ ಸಿಗೋದಿಲ್ಲ, ಏನು ಎನರ್ಜಿ ಕೂಡ ಸಿಗೋದೇ ಇಲ್ಲ. ಜಸ್ಟ್ ಹೊಟ್ಟೆ ಹಸಿವಿಗಂತ ಊಟ ಮಾಡ್ಬೇಕಷ್ಟೇ ನಾವು. ಇದ್ರೊಳಗಡೆ ಏನೋ ಐತೆ, ಏನೋ ಹಾರಾಡ್ತಾ ಐತೆ ನೋಡಿ ಒಳಗಡೆ. ಎತ್ತೋದು ಡಬ್ಬ. ಇದ್ರಾಗ ಏನೋ ಐತೆ ಪಕ್ಷಿ. ಅಕ್ಕ, ಇದ್ರ ಕೊಕ್ಕರೆ ಐತೆ, ಇದ್ರ ಕೊಕ್ಕರೆ ಐತೆ, ಕೊಕ್ಕರೆ.
ತೊಟ್ಟಿ ಒಳಗಡೆ ಬಂದು ಬಿದ್ದೋಗ್ಬಿಟ್ಟಿದ್ದಂಗೈತೆ. ಇಲ್ಲ ಮೀನು ಹಿಡಕ್ಕೆ ಬಂದಿತ್ತೆ ಒಳಗಡೆ. ಬಲೆ ಹಾಕಿದ್ರು ಕೂಡ ಒಳಗಡೆ ಬಂದಿದ್ದು ಹಿಡಿಯಕ್ಕೆ ಮೀನಿದು. ಇವತ್ತು ನಾವು ಇದನ್ನ ಮಟಾಶ್ ಮಾಡ್ತೀವಿ. ತೊಟ್ಟಿ ಕ್ಲೀನ್ ಮಾಡಬೇಕು ಅಂತ ನಾವು ನೀರು ಕಡಿಮೆ ಮಾಡಿದ್ದೀವಿ. ಆದರೆ ಬರ್ತಾ ಬರ್ತಾ ನಮ್ಮ ತೊಟ್ಟಿಯಲ್ಲಿ ಮೀನು ಕಡಿಮೆ ಆಗ್ತಾ ಇತ್ತು. ಏನಕ್ಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ನಾವು ಅಂದ್ಕೊಂಡ್ರು ಯಾರೋ ಬಂದು ಕಳ್ತನ ಮಾಡ್ತಾ ಇದ್ದಾರೆ ಅಂತ. ಆದರೆ ಕಳ್ತನ ಮಾಡ್ತಾ ಇರೋ ವ್ಯಕ್ತಿ ಇವತ್ತು ನನಗೆ ರೆಡ್ ಹ್ಯಾಂಡಾಗಿ ಸಿಗಾಕೊಂಡಿದ್ದಾನೆ. ಈ ಕೊಕ್ಕರೆ ನನ್ನ ಮಗ ದಿನ ಬಂದು ಮೀನು ಹಿಡಿತಾ ಐತೆ ತೊಟ್ಟಿಯಲ್ಲಿ. ಅದಕ್ಕಾಗಿ ನಮ್ಮ ತೊಟ್ಟಿಯಲ್ಲಿ ಮೀನು ಕಡಿಮೆ ಆಗೈತೆ. ಕುಂಟೆಗಳಲ್ಲಿ ಕೆರೆಗಳಲ್ಲಿ ಮೀನು ಸಿಕ್ಕಲ್ವ ಹಿಡಿಯೋಕೆ, ನಮ್ಮ ತೊಟ್ಟಿನೇ ಬೇಕಾಗೈತೆ ಇದಕ್ಕೆ. ನೋಡಿ, ಇವತ್ತು ಬಂದು ನಮ್ಮ ತೊಟ್ಟಿಯಲ್ಲಿ ಸಿಗಾಕೊಂಡಿದ್ದೆ. ಇನ್ನೂ ಅದೆಷ್ಟು ತೊಟ್ಟಿಯಲ್ಲಿ ಸಿಗಾಕೊಂಡಿತ್ತೇನೋ ಗೊತ್ತಿಲ್ಲ, ಬಟ್ ಇವತ್ತು ನಮ್ಮ ತೊಟ್ಟಿಯಲ್ಲಿ ಸಿಗಾಕೊಂಡಿತ್ತು ಮೀನು ಹಿಡಿಯೋಕೆ ಬಂದು. ನಾನು ಈ ಕಳ್ಳನ ಇವತ್ತು ಹಿಡ್ದಾಕಿದ್ದೀನಿ. ಕೊಕ್ಕರೆ ಟಯರ್ಡ್ ಆಗೈತೆ ಅಂದ್ಬಿಟ್ಟು ಸ್ವಲ್ಪ ಲೂಸ್ ಬಿಟ್ಟೆ ಕೈ, ಪುರ್ರ್ ಅಂತ ಹಾರ್ಕೊಂಡು ಹೋಗ್ಬಿಡ್ತು ಗುರು. ಆಮೇಲೆ ಇನ್ನೇನು ಮಾಡೋದು ಅಂತ ನಾವು ಬಕೆಟಲ್ಲಿ ನೀರು ಸೇದ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಟ್ಬಿಟ್ಟು ಮನೆಗೆ ಸುಮ್ಮನೆ ಬಂದ್ಬಿಟ್ವಿ.
Hello guys, my new vlog. Please to channel my Sakarpara Sakarpara Sukrpa Sacrifice.